ಎಲ್ರಿಗೂ ನಮಸ್ಕಾರ. ಶಾಂತವೀರ್ DYSP Jamkhandi. ಆತ್ಮೀಯರೇ, ಈ ವರ್ಷದ ಕಬ್ಬಿನ ಕಟಾವು ಈಗ ಶುರು ಆಗ್ತಾ ಇದೆ. ಎಲ್ಲ ಕಾರ್ಖಾನೆಗಳು ಈಗಾಗಲೇ ಪ್ರಾರಂಭ ಹಂತದಲ್ಲಿದ್ದಾವೆ. ಈ ನಿಟ್ಟಿನಲ್ಲಿ ನನ್ನ ಕಡೆಯಿಂದ ಕೆಲವು ಸೂಚನೆಗಳೇನಂತ ಹೇಳಿದ್ರೆ, ಈಗ ಕಬ್ಬನ್ನು ಕಟಾವು ಮಾಡಿ ನಾವು ಟ್ಯಾಕ್ಟ್ರಿಗಳಲ್ಲಿ ಅಥವಾ ಟಿಪ್ಪರ್ಗಳಲ್ಲಿ ಅಥವಾ ಎತ್ತಿನ ಗಾಡಿಗಳಲ್ಲಿ ನಾವು ಎಲ್ಲ ತೆಗೆದುಕೊಂಡು ಹೋಗ್ತಾ ಇರ್ತೀವಿ. ಅಂಥ ಸಂದರ್ಭದಲ್ಲಿ ದಯವಿಟ್ಟು ಮುಂಜಾಗ್ರತಾ ಕ್ರಮಗಳನ್ನು ನಾವು ಕೈಗೊಳ್ಳಬೇಕಾಗುತ್ತೆ. ಯಾರ್ಯಾರು ಟ್ರ್ಯಾಕ್ಟ್ರು ಮಾಲೀಕರಿದ್ದೀರಿ ಅಥವಾ ಡ್ರೈವರ್ಸ್ ಇದ್ದೀರಿ, ದಯವಿಟ್ಟು ಕಡ್ಡಾಯವಾಗಿ ಟ್ರ್ಯಾಕ್ಟ್ರಿ ಹಿಂಭಾಗದಲ್ಲಿ ರಿಫ್ಲೆಕ್ಟರ್ಗಳನ್ನು ಅಳವಡಿಸಿ. ನಂತರ ಸುಮಾರು ನೋಡಿದ್ವಿ ನಾವು, ದೊಡ್ಡ ದೊಡ್ಡದಾಗಿರ್ತಕ್ಕಂಥ ತುಂಬ ಹೆಚ್ಚು ಸೌಂಡ್ ಇರ್ತಕ್ಕಂಥ ಸ್ಪೀಕರ್ಗಳೆಲ್ಲ ಇಟ್ಕೊಂಡು ನೀವು ವಾಹನಗಳನ್ನು ಚಲಾಯಿಸ್ತಿರ್ತೀರಿ, ಟ್ರ್ಯಾಕ್ಟರ್ಗಳನ್ನು ಚಲಾಯಿಸ್ತಿರ್ತೀರಿ. ಅಂಥ ಸಂದರ್ಭದಲ್ಲಿ ಹಿಂದ್ಗಡೆ ಬರ್ತಕ್ಕಂಥ ವಾಹನ ಸವಾರರಿಗೆ ತುಂಬ ಸಮಸ್ಯೆ ಆಗ್ತಾ ಇದೆ. ಇದರಿಂದ ಸಾಕಷ್ಟು ಅಪಘಾತಗಳಾಗ್ತಾ ಇದ್ದಾವೆ. ಕೆಲವೊಂದಿಷ್ಟು ಟ್ರ್ಯಾಕ್ಟರ್ ಡ್ರೈವರ್ಗಳು ಏನು ಮಾಡ್ತಿದ್ದಾರೆ, ರಸ್ತೆ ಬದಿಯಲ್ಲಿನೇ ಗಾಡಿಗಳನ್ನು ನಿಲ್ಲಿಸೋದ್ರಿಂದ, ಪಾರ್ಕಿಂಗ್ ಮಾಡೋದ್ರಿಂದ ನೈಟು ಸರಿಯಾಗಿ ಕಾಣಂಗಿಲ್ಲ, ವ್ಯೂ ಕಾಣಂಗಿಲ್ಲ. ಆ ಕಾರಣಕ್ಕೆ ಭಾಳಷ್ಟು ಹಿಂದ್ಗಡೆ ಬರ್ತಕ್ಕಂಥ ವೆಹಿಕಲ್ಸ್ಗಳು, ಅದ್ರಾಗ ಎಸ್ಪೆಷಲಿ ಟೂ ವೀಲರ್ಸ್ ವೆಹಿಕಲ್ಸ್ಗಳೆಲ್ಲ ಬಂದು ಆಕ್ಸಿಡೆಂಟ್ ಆಗ್ತಕ್ಕಂಥ ಸಾಧ್ಯತೆ ತುಂಬ ಇದೆ. ನಂತರ ಕೆಲವ್ರು ಏನು ಮಾಡ್ತಾರೆ, ಈ ಡಾಬುಗಳ ಹತ್ರ ಅಥವಾ ಬೇರೆ ಬೇರೆ ಕಡೆ ಏನು ಮಾಡ್ತಾರೆ, ಗಾಡಿಗಳನ್ನ ಪಾರ್ಕಿಂಗ್ ಮಾಡಿ ಕೆಲವೊಂದಿಷ್ಟು ಜನ, ನಾ ಎಲ್ಲರೂ ಅಂತ ಹೇಳಲ್ಲ, ಕೆಲವೊಂದಿಷ್ಟು ಜನ ಡ್ರಿಂಕ್ಸ್ ಮಾಡಿನೂ ಸಹ ಟ್ರ್ಯಾಕ್ಟರ್ಗಳನ್ನು ಡ್ರೈವ್ ಮಾಡ್ತಾ ಇದ್ದಾರೆ. ಇದು ನಮಗೆ ಗಮನಕ್ಕೆ ಬಂದಿದೆ. ಸಾಕಷ್ಟು ಸರಿ ನಾವು ಕ್ರಮಗಳನ್ನು ಕೈಗೊಂಡಿವಿ. ಕಳೆದ ವರ್ಷವೂ ತುಂಬ ತುಂಬ ಜಾಸ್ತಿ ನಾವು ಕ್ರಮಗಳನ್ನು ಕೈಗೊಂಡಿದ್ದರಿಂದ ಅಪಘಾತಗಳ ಸಂಖ್ಯೆ ಕಡಿಮೆ ಆಯಿತು. ಈ ವರ್ಷವೂ ಸಹ ನನ್ನ ಕಡೆಯಿಂದ ಈ ಅಂಶಗಳನ್ನು ದಯವಿಟ್ಟು ಎಲ್ಲರೂ ಫಾಲೋ ಮಾಡ್ಬೇಕಂತೇಳಿ ನಾನು ಕೇಳ್ಕೊಳ್ತೇನೆ. ರಾತ್ರಿ ಹೊತ್ತೇನಾಗುತ್ತೆ, ನಮ್ಮ ಕಬ್ಬಿನ ಗಾಡಿಗಳಿಗೆ ಹಿಂದೆ ರಿಫ್ಲೆಕ್ಟರ್ ಇರಲಿ ಅಂತ ಹೇಳಿದ್ರೆ ಹಿಂಬದಿಯಲ್ಲಿ ವೇಗವಾಗಿ ಬರ್ತಕ್ಕಂಥ ವಾಹನ ಸವಾರರಿಗೆ, ಅದು ಎಸ್ಪೆಷಲಿ ಟೂ ವೀಲರ್ಸಿಗೆ ಮುಂದೆ ಏನು ಹೋಗ್ತದೆ ಅಂತ ಗೊತ್ತಾಗಲ್ಲ, ಬಂದು ಹಿಂದ್ಗಡೆಯಿಂದ ಹೊಡೆದು ಅಪಘಾತಗಳಾಗಿರ್ತಕ್ಕಂಥದ್ದು, ಸಾವಿನ ಪ್ರಮಾಣ ಜಾಸ್ತಿ ಆಗಿರ್ತಕ್ಕಂಥದ್ದು ಸಾಕಷ್ಟು ಉದಾಹರಣೆ ಇದೆ. ಆಮೇಲೆ ಓವರ್ಟೇಕ್ ಮಾಡ್ಕೊಂಡು ಹೋಗ್ತಕ್ಕಂಥ ಸಂದರ್ಭದಲ್ಲಿ ಎದುರುಗಡೆಯಿಂದ ಬಂದಿರತಕ್ಕಂಥ ವೆಹಿಕಲ್ಸಿಗೆ ಹೊಡೆದು ಅಪಘಾತಗಳಾಗಿರ್ತಕ್ಕಂಥದ್ದು ತುಂಬ ಜಾಸ್ತಿ ಇದೆ. ದಯವಿಟ್ಟು ಯಾರು ಕಬ್ಬನ್ನು ತುಂಬ್ಕೊಂಡು ಹೋಗ್ತಕ್ಕಂಥ ಟ್ರ್ಯಾಕ್ಟ್ರು ಡ್ರೈವರ್ಗಳಿದ್ದೀರಿ ಅಥವಾ ಮಾಲೀಕರಿದ್ದೀರಿ, ದಯವಿಟ್ಟು ಇದ್ರ ಬಗ್ಗೆ ಪ್ರಿಕಾಷನ್ ತೊಗೊಳ್ಳಿ. ತೊಗೊಂಡು ಯಾರಿಗೆ ಚೆನ್ನಾಗಿ ಡ್ರೈವಿಂಗ್ ಗೊತ್ತಿದೆ ಅವರಿಗೆ, ಅಥವಾ ಎಲ್ಲ ಡಾಕ್ಯುಮೆಂಟು ಡ್ರೈವಿಂಗ್ ಲೈಸೆನ್ಸ್ ಇರ್ತಕ್ಕಂಥ ಡ್ರೈವರ್ಸ್ಗಳನ್ನು ಟ್ರ್ಯಾಕ್ಟ್ರ್ ಮುಖಾಂತರ ಕಳಿಸ್ಕೊಡಿ. ಅದೇ ರೀತಿ ನಾನು ಯಾರು ಟೂ ವೀಲರ್ಸು ಡ್ರೈವ್ ಮಾಡ್ತಾರೆ ಅವ್ರಿಗೂ ಸಹ ಈ ಸಂದರ್ಭದಲ್ಲಿ ಈ ಒಂದು 3-4 ತಿಂಗಳಲ್ಲಿ ದಯವಿಟ್ಟು ಎಚ್ಚರಿಕೆಯಿಂದ ವಾಹನಗಳನ್ನು ನೀವು ಡ್ರೈವ್ ಮಾಡಬೇಕು. ಅದು ಲೇಟ್ ನೈಟ್ ಅಂತೂ ತುಂಬ ಜಾಸ್ತಿ ಗಾಡಿಗಳೆಲ್ಲನೂ ರೋಡಲ್ಲಿ ಹೋಗ್ತಾ ಇರ್ತವೆ, ಕಬ್ಬಿನ ಟ್ರ್ಯಾಕ್ಟ್ರಿಗಳೆಲ್ಲ. ಆ ಸಂದರ್ಭದಲ್ಲಿ ದಯವಿಟ್ಟು ನೋಡ್ಕೊಳ್ಳಿ. ತುಂಬ ಅವಸರದಿಂದ ನಾವು ಓವರ್ಟೇಕ್ ಮಾಡೋಕ್ಕೆ ಹೋಗಿ ಎದುರುಗಡೆಯಿಂದ ಬರ್ತಕ್ಕಂಥ ವಾಹನಗಳಿಗೆ ಹೊಡೆಯೋದ್ರ ಮುಖಾಂತರ ಅಪಘಾತಕ್ಕೆ ಒಳಗಾಗಿ ಸಾವನ್ನಪ್ಪತಕ್ಕಂಥ ಸಾಧ್ಯತೆ ತುಂಬ ಇರ್ತದೆ. ಹಾಗಾಗಿನೇ ಸಾಧ್ಯವಾದಷ್ಟು ಮಟ್ಟಿಗೆ ನೈಟ್ ಡ್ರೈವನ್ನು ಕಡಿಮೆ ಮಾಡಿ. ಒಂದು ವೇಳೆ ನೀವು ಅನಿವಾರ್ಯವಾಗಿ ಹೋಗ್ಬೇಕಾಗಿತ್ತು ಅಂತ ಹೇಳಿದ್ರೆ ಎಷ್ಟು ಸಾಧ್ಯನಷ್ಟು ಸುರಕ್ಷಿತವಾಗಿ ಕಡಿಮೆ ಸ್ಪೀಡಲ್ಲಿ ಹೋಗಿ.
ನಾವು ಒಂದು 5 ನಿಮಿಷ ಮುಂಚಿತವಾಗಿ ಹೋಗೋದ್ರಿಂದ ದಯವಿಟ್ಟು ಏನೂ ಆಗಲ್ಲ. ನಮ್ಮ ಪ್ರಾಣ ಹೋಯ್ತು ಅಂತ ಹೇಳಿದ್ರೆ ನಮಗೆ ಮುಂದೆ ಆಗ್ತಕ್ಕಂಥ ಯಾವ ಕಾರ್ಯಕ್ರಮದಲ್ಲೂ ನಾವು ಇರೋಂಗಿಲ್ಲ. ಹಾಗಾಗಿನೇ ನಾವು ಪ್ರಾಣ ಕಳ್ಕೊಂಡು ನಮ್ಮ ಇಡೀ ಸಂಸಾರವನ್ನು ಅನಾಥ ಮಾಡ್ತಕ್ಕಂಥ ಕೆಲಸಕ್ಕೆ ಯಾರು ಕೈ ಹಾಕಕ್ಕೆ ಹೋಗಬೇಡಿ. ದಯವಿಟ್ಟು ಹೆಚ್ಚಾಗಿ ಹೆಲ್ಮೆಟ್ಗಳನ್ನು ಧರಿಸ್ಕೊಂಡು ಡ್ರೈವ್ ಮಾಡಿ. ಎಲ್ಲ ಪ್ರಿಕಾಷನ್ಗಳನ್ನು ದಯವಿಟ್ಟು ಎಲ್ಲರೂ ಫಾಲೋ ಮಾಡ್ಬೇಕಂತೇಳಿ ನಾನು ವಿನಂತಿಸ್ಕೊಳ್ತೀನಿ. ದಯವಿಟ್ಟು ನನ್ನ ಮನವಿನ ಎಲ್ಲರೂ ಪುರಸ್ಕಾರ ಮಾಡಿ, ಸ್ವೀಕಾರ ಮಾಡಿ. ಇದನ್ನು ರಿಕ್ವೆಸ್ಟ್ ಅಂತಿರೋ ಅಥವಾ ಆದೇಶ ಅಂತ ತಿಳ್ಕೊಳ್ತಿರೋ, ದಯವಿಟ್ಟು ಎಲ್ಲ ಕ್ರಮಗಳನ್ನು ಕೈಗೊಳ್ಬೇಕಂತ ವಿನಂತಿಸ್ಕೊಳ್ತೀನಿ. ಎಲ್ರಿಗೂ ಒಳ್ಳೆಯದಾಗಲಿ. Thank you.